ಸಂವಿಧಾನ ಸನ್ಮಾನ ಹಾಗೂ ಪುಸ್ತಕ ಲೋಕಾರ್ಪಣೆ ಸಮಾರಂಭವು ಬಾಗಲಕೋಟೆಯ ನಗರದ ಬಸವೇಶ್ವರ ವಿದ್ಯಾವರ್ಧಕ ಸಂಘದ ನೂತನ ಸಭಾಂಗಣದಲ್ಲಿ ಜರುಗಿತು. ಸಮಾರಂಭವನ್ನು ಮಾಜಿ ಮುಖ್ಯಮಂತ್ರಿ ಹಾಗೂ ಸಂಸದರಾಗಿರುವಂಥ ಬಸವರಾಜ ಬೊಮ್ಮಾಯಿ ಅವರು ಸಸಿಗೆ ನೀರು ಹಾಕುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ರಕ್ತದ ಅಣು ಅಣುವಿನಲ್ಲಿಯೂ ಸಂವಿಧಾನದ ಕಾಳಜಿ ಇದೆ. ಕಾಂಗ್ರೆಸ್ ಪಕ್ಷದವರು ಕೇವಲ ಅಲ್ಪಸಂಖ್ಯಾತರನ್ನು SC ST ಅವರಿಗೆ 5 ವರ್ಷದ ಓಲೈಕೆ ಮಾಡುವುದು ಮಾತ್ರ ಸೀಮಿತ ಆಗಿದ್ದಾರೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಅವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ವಾಗ್ದಾಳಿ ನಡೆಸಿದರು. ಈ ಮುಂಚೆ ಮಾಜಿ DCM ಹಾಗೂ ಚಿತ್ರದುರ್ಗದ ಸಂಸದರಾಗಿರುವಂಥ ಗೋವಿಂದ ಕಾರಜೋಳ ಮಾತನಾಡಿ, ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಮೊದಲೇ ಅವಮಾನ ಮಾಡಿದವರು ಜವಾಹರ್ಲಾಲ್ ನೆಹರು. ಅಂಬೇಡ್ಕರ್ ಅವರು ಈ ಪ್ರಪಂಚದಲ್ಲೇ ಅತಿ ಬುದ್ಧಿವಂತರಲ್ಲಿ ಅವರು ಒಬ್ಬರಾಗಿದ್ದರು. ಇಂಥವರಿಗೆ ಕಾಂಗ್ರೆಸ್ ಪಕ್ಷದವರು ಭಾರತ ರತ್ನ ಕೊಡಲಿಲ್ಲ. ನೆಹರು ಅವರು ದೇಶದ ಪ್ರಧಾನಮಂತ್ರಿ ಇದ್ದಾಗ ಅವರೇ ಭಾರತ ರತ್ನ ತೆಗೆದುಕೊಂಡರು. ಶ್ರೀಮತಿ ಇಂದಿರಾ ಗಾಂಧಿ ಹಾಗೂ ಪ್ರಧಾನಮಂತ್ರಿ ಇದ್ದಾಗ ರಾಜೀವ್ ಗಾಂಧಿ ಸಹ ಅವರೇ ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದರು ಎಂದು ಕಾಂಗ್ರೆಸ್ ಪಕ್ಷದ ವಿರುದ್ಧ ಹರಿಹಾಯ್ದಿದ್ದಾರೆ. ಏನಂತ ಹರಿಹಾಯ್ದರು ಎಂಬುದನ್ನು ಕೇಳೋಣ ಬನ್ನಿ.
ವಿಚಾರ ಮತ್ತು ಆ ಆಜ್ಞೆ ಸಂವಿಧಾನಬದ್ಧವಾಗಿದೆ. ಜನಸಂಖ್ಯೆಗೆ ಅನುಗುಣವಾಗಿ ರಿಸರ್ವೇಷನ್ ಆಗಬೇಕನ್ನುವಂಥ ಸಂವಿಧಾನದಲ್ಲಿ ಏನು ನಮೂದಿಸಿದ್ದಾರೆ ಅದನ್ನು ಲೆಟರ್ ಆ್ಯಂಡ್ ಸ್ಪಿರಿಟಲ್ಲಿ ತರಬೇಕು ಅಂತ ಎಲ್ಲ ಪಕ್ಷದವರು ವಿಶ್ವಾಸಕ್ಕೆ ತೆಗೆದುಕೊಂಡು ವಿಧಾನಸಭೆಯಲ್ಲಿ ಇಟ್ಟು ಕಾನೂನನ್ನು ಮಾಡಿ ಇವತ್ತು ಮಾಡಿದ್ದೇವೆ. ಇದನ್ನು ಮಾಡುವಂಥ ಸೌಭಾಗ್ಯ ನಂಗೆ ಸಿಕ್ಕಿದ್ದು ನನ್ನ ಪುಣ್ಯ ಭಾಗ್ಯ. ಆ ವರ್ಗದ ಜನರಿಗೆ ನ್ಯಾಯ ಕೊಡುವಂಥ ಸಂವಿಧಾನದ ಮೊದಲನೇ ಆಶೆನೇ ಎಲ್ಲರಿಗೂ ನ್ಯಾಯವನ್ನು ಕೊಡುವುದು. ಆ ನ್ಯಾಯವನ್ನು ಕೊಡುವಂಥ ಅವಕಾಶ ನನಗೆ ಸಿಕ್ಕಿದ್ದು ನನ್ನ ಪುಣ್ಯ ಭಾಗ್ಯ ಅಂತ ನಾನು ಭಾವಿಸ್ತೇನೆ. ಇವತ್ತು ಅದನ್ನು ಮಾಡುವಾಗ ಭಾಳ ಜನ ಹೇಳಿದ್ರು, ಅದು ಮಾಡಬೇಡ್ರಿ, ಜೇನುಗೂಡಿಗೆ ಕೈ ಹಾಕಬೇಡ್ರಿ, ಜೇನು ಕಡಿತಾವು ಅಂತ. ನಾನು ಹೇಳಿದೆ, ನನಗೆ ಜೇನು ಕಡಿದ್ರೂ ಪರವಾಗಿಲ್ಲ, ಆ ಜೇನುಗೂಡಿಗೆ ಕೈ ಹಾಕಿ ಜೇನುತುಪ್ಪವನ್ನು ಆ ಅತ್ಯಂತ ತುಳಿತಕ್ಕಾಗಿರುವಂಥ ಆ ಜನಾಂಗಕ್ಕೆ ನಾನು ಕೊಡ್ತೇನೆ ಅಂತ ಹೇಳಿ ಆ ಕೆಲಸವನ್ನು ನಾನು ಮಾಡಿದೆ. ಅದೇ ರೀತಿ ಇಂಟರ್ನಲ್ ರಿಸರ್ವೇಷನ್ ವಿಚಾರದಲ್ಲೂ ಕೂಡ ಅದೇ ಬದ್ಧತೆಯಿಂದ ನಾವು ಕೆಲಸ ಮಾಡಿದ್ವಿ. ಅದನ್ನು ಕೂಡ ಸುಪ್ರೀಂ ಕೋರ್ಟ್ ಇವತ್ತು ಎತ್ತಿ ಹಿಡಿದಿದೆ. ನಾವು ಮಾಡಿರುವಂಥ ಕೆಲಸವನ್ನು ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿದೆ. ಇಂಥ ವಿಚಾರ ಈ ಕೆಲಸವನ್ನು ಮಾಡೋದಕ್ಕೆ ನಮ್ಮ ಸಂವಿಧಾನದ ಬದ್ಧತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ನಮಗೆ ಪ್ರೇರಣೆ ಅಂತ ಈ ಸಂದರ್ಭದಲ್ಲಿ.
ನೆಹರು ಮಂತ್ರಿಮಂಡಲಕ್ಕೆ ರಾಜೀನಾಮೆ ಕೊಟ್ಟು ಕಾಂಗ್ರೆಸ್ ಉರಿಯುವ ಮನೆ, ದಲಿತರು ಕಾಂಗ್ರೆಸ್ಗೆ ಹೋಗಬಾರ್ದಂತಕ್ಕಂಥ ಸಂದೇಶವನ್ನು ಕೊಟ್ಟಿದ್ರು. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಅದನ್ನು ಬಿಟ್ಟು ಅನಂತಕುಮಾರ್ ಹೆಗಡೆ ಸಂವಿಧಾನ ಬದಲಿಸ್ತಾನಂತೇಳಿ ಇಡೀ ದೇಶ ತುಂಬ ಕಾಂಗ್ರೆಸ್ನವರು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಬೊಬ್ಬೆ ಹಾಕೊಂಡು ಓಡಾಡಿದರು. ಅದರಿಂದ ಚುನಾವಣೆ ಲಾಭ ಆಗಿರ್ಬೋದು, ಆದ್ರೆ ದಲಿತರಿಗೆ ಹಾನಿ ಆಗಿದೆ. ದಲಿತರಿಗೆ ನಾನೇನು ಹೇಳಕ್ಕೆ ಬಯಸ್ತೇನೆ ಅಂದ್ರೆ, ಕಾಂಗ್ರೆಸ್ನವ್ರಿಗೆ ನೀವು ಕೇಳಬೇಕು. 1952ರಲ್ಲಿ ದೇಶಕ್ಕೆ ಮೊಟ್ಟ ಮೊದಲನೇ ಚುನಾವಣೆ ಬಂದಾಗ ಮುಂಬೈದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಲೋಕಸಭೆಗೆ ಸ್ಪರ್ಧೆ ಮಾಡಿದರು. ಅವ್ರನ್ನ ಸ್ವತಃ ಪಂಡಿತ್ ಜವಾಹರ್ಲಾಲ್ ನೆಹರು, ದೇಶದ ಪ್ರಧಾನಮಂತ್ರಿ, ಅವರ ವಿರುದ್ಧ ಕ್ಯಾಂಪೇನ್ ಮಾಡಿ, ಅವರ ವಿರುದ್ಧ ಪ್ರಚಾರ ಮಾಡಿ, ಅವರಿಗೆ ಸೋಲಿಸಿ ಸಂಭ್ರಮ ಆಚರಿಸಿದ್ದು ಇಡೀ ಜಗತ್ತಿನ ಇತಿಹಾಸದಲ್ಲಿ ಕಪ್ಪು ಚುಕ್ಕೆ ಆಗಿ ಉಳಿದಿದೆ.
ಏನಾರು ಮಾಡಲಿ, ಲಂಚ್ ಮಾಡಲಿ, ಅದು ಅವರ ಆಂತರಿಕ ವಿಚಾರ, ನಮ್ಗೆ ಸಂಬಂಧ ಇಲ್ಲ. ಆದರೆ ರಾಜ್ಯ ಇಷ್ಟು ಆರ್ಥಿಕವಾಗಿ ಸಂಕಷ್ಟ ಪರಿಸ್ಥಿತಿಯಲ್ಲಿದೆ, ಕಾನೂನು ಸುವ್ಯವಸ್ಥೆ ಕೆಟ್ಟೋಗಿದೆ, ದಲಿತರ ಮೇಲೆ ದೌರ್ಜನ್ಯ ಆಗ್ತಾ ಇದೆ, ವಿದ್ಯಾರ್ಥಿಗಳಿಗೆ ಸರಿಯಾದ ವೇತನ ಸಿಗ್ತಾ ಇಲ್ಲ, ರೈತರಿಗೆ ಪರಿಹಾರ ಸಿಗ್ತಾ ಇಲ್ಲ, ಬಾಣಂತರ ಸಾವು ಆಗ್ತಾ ಇದೆ, ಸರಣಿ ಸಾವು ಆಗ್ತಾ ಇದೆ. ಇಷ್ಟು ಅಗಾಧವಾಗಿರುವಂತಹ ಸಮಸ್ಯೆ ಇರುವಾಗ ಇವರು ಎಲ್ಲವನ್ನೂ ಬಿಟ್ಟು ತಮ್ಮ ರಾಜಕಾರಣವೇ ಬಹಳ ಮುಖ್ಯವಾಗಿದೆ. ಯಾರು ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು, ಯಾರು ಮುಖ್ಯಮಂತ್ರಿ ಆಗ್ಬೇಕು ಅನ್ನೋದೇ ಬಹಳ ಮಹತ್ವವಾಗಿದೆ. ಯಾವ ಉದ್ದೇಶಕ್ಕಾಗಿ ಜನ ಅವ್ರನ್ನ ಆರಿಸಿ ಕಳಿಸಿದ್ರು ಅದನ್ನ ಸಂಪೂರ್ಣವಾಗಿ ಮರೆತು ಇವತ್ತು ತಮ್ಮ ಕುರ್ಚಿಯ ಭದ್ರತೆಯ ಆಟವನ್ನು ಆಡ್ತಾ ಇದ್ದಾರೆ ಹೊರತಾಗಿ ರಾಜ್ಯದ ಜನತೆಯ ಸಂಕಷ್ಟವನ್ನು ದೂರ ಮಾಡೋದಕ್ಕೆ ಇವ್ರ ಸಮಯ. ಯಾವ ಸಂದರ್ಭದಲ್ಲಿ ಜನರ ಸಂಕಷ್ಟಕ್ಕೆ ಧಾವಿಸಬೇಕಾಗಿತ್ತು ಸರ್ಕಾರ, ಮಂತ್ರಿಗಳು, ಇವತ್ತು ಅವರವರ ವೈಯಕ್ತಿಕ ಮತ್ತು ಅವರವರ ಕುರ್ಚಿಗೆ ಇವತ್ತು ತಮ್ಮ ರಣನೀತಿಗಳನ್ನು ಮಾಡ್ತಾ ಇದ್ದಾರೆ. ಜನರನ್ನು ಸಂಪೂರ್ಣವಾಗಿ ಮರ್ತಿರುವಂಥದ್ದು, ಜನರ ಸಂಕಷ್ಟದಲ್ಲಿರುವುದನ್ನ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿರುವಂಥದ್ದು ಈ ರಾಜ್ಯದ ನಮ್ಮ ದುರ್ದೈವ ಅಂತ ಅನಿಸ್ತದೆ.
ಸಿದ್ದರಾಮಯ್ಯನವ್ರು ಮುಂದೊಂದು ದಿನ ರಿಸರ್ವ್ ಬ್ಯಾಂಕಿನ ಕರೆನ್ಸಿನ ನಾವು ಒಪ್ಪೋದಿಲ್ಲ, ಯಾಕಂದ್ರೆ BJP ಸರ್ಕಾರದ, ನರೇಂದ್ರ ಮೋದಿಜಿಯವ್ರ ಸರ್ಕಾರದ, ನಾವೇ ಸಪ್ರೇಟ್ ಕರೆನ್ಸಿ ಪ್ರಿಂಟ್ ಮಾಡ್ಕೋತೀವಿ ಅಂತ ಹೇಳ್ತಾರೆ ಎನ್ನುವಂಥ ಸಂಶಯ ನನ್ನನ್ನು ಕಾಡ್ತಾ ಇದೆ. ಯಾಕಂದ್ರೆ ಇವು ಎಲ್ಲ ತಿರಸ್ಕಾರ ಮಾಡಿ ನೋಡಿದ್ರೆ, ಒಕ್ಕೂಟದ ವ್ಯವಸ್ಥೆ ಒಳಗೆ ಇರಬೇಕಾದವರು ತಿರಸ್ಕಾರ ಮಾಡೋದು ನೋಡಿದ್ರೆ ಕರೆನ್ಸಿನೂ ಎಲ್ಲಿ ತಿರಸ್ಕಾರ ಮಾಡ್ತಾರೋ ಸಿದ್ದರಾಮಯ್ಯನವರು ಅಂತೇಳಿ ನನ್ನ. ಡಿನ್ನರ್ ಪಾರ್ಟಿ ಅಂದ್ರೆ
ಅಧಿಕಾರಕ್ಕಾಗಿ ಕಚ್ಚಾಡ್ತಾ ಇದ್ದಾರೆ, ರಣಹದ್ದುಗಳ ಥರ ಕಚ್ಚಾಡ್ತಾ ಇದ್ದಾರೆ. ಇವತ್ತು ಸಿದ್ದರಾಮಯ್ಯನವರೇ 5 ವರ್ಷ ಮುಂದುವರಿಬೇಕು ಅಂತ ಒಬ್ಬೊಬ್ಬರು ಹೇಳ್ತಾ ಇದ್ದಾರೆ. ದಲಿತರ ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಪರಮೇಶ್ವರ್ ಮನೆಯಲ್ಲಿ ಸಭೆ ಕರೆದು ಮೀಟಿಂಗ್ಗಳನ್ನ ಮಾಡ್ತಾ ಇದ್ದಾರೆ. ಸತೀಶ್ ಜಾರಕಿಹೊಳಿಯವರು ಮನೆಯಲ್ಲಿ ಮೀಟಿಂಗ್ಗಳನ್ನ ಮಾಡ್ತಾರೆ. ಇದರ ಮಧ್ಯೆ ಲಿಂಗಾಯತರು ಕೂಡ ಪ್ರತ್ಯೇಕವಾಗಿ ಅವರು ಸಭೆ ಮಾಡಬೇಕಂತ ಆಲೋಚನೆ ಮಾಡಿದ್ವಿ ಅಂತ ಹೇಳ್ತಾರೆ. ಈ ರೀತಿ ಗೌಡ್ರು ಒಂದು ಕಡೆ, ಲಿಂಗಾಯತರು ಒಂದು ಕಡೆ, ದಲಿತರು ಒಂದು ಕಡೆ, ಮೂರು ಗುಂಪಾಗಿ ಕುರ್ಚಿಗಾಗಿ ಬಡದಾಡ್ತಾ ಇದ್ದಾರೆ. ಇದು ಆಡಳಿತ ಸುಗಮವಾಗಿ ನಡೀತಾ ಇಲ್ಲ. ಆಡಳಿತದ ಕಡೆ ಯಾರ್ದು ಲಕ್ಷ್ಯ ಇಲ್ಲ. ಸರ್ಕಾರ ಅನ್ನೋದು ಒಂದು ಸತ್ತ ಹೆಣ ಆಗಿದೆ. ರಣಹದ್ದ ಥರ ಇವರು ಭ್ರಷ್ಟಾಚಾರ ಮಾಡಿ ಹರ್ಕೊಂಡು ತಿಂತಾ ಇದ್ದಾರೆ.